Hi all, welcome back to Anju Ajay vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಸಿಂಪಲ್ಲಾಗಿ ರವೆ ಉಂಡೆನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಪಾಕ ಮಾಡ್ಕೋಬೇಕು ಅಂತ ಏನು ಟೆನ್ಷನ್ ಏನೂ ಇರಲ್ಲ, ಈಸಿಯಾಗಿ ನಾವು ಮಾಡ್ಕೋಬೋದು. ಬಿಗಿನರ್ಸ್ ಎಲ್ಲನೂ ಮಾಡ್ಕೋಬೋದು. ತುಂಬ ರುಚಿಯಾಗಿ ಬಂದಿತ್ತು, ಒಂಥರ ಟೇಸ್ಟೇ ಡಿಫ್ರೆಂಟ್ ಆಗಿತ್ತು. ಇದಕ್ಕೆ ನಾನು ಒಂದು ಪ್ಯಾನ್ ಇಟ್ಟು ಅದು ಬಿಸಿ ಆದಮೇಲೆ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ನೋಡ್ಕೊಂಡು ಹಾಕೊಳ್ಳಿ ಹಾಕೊಳ್ಳಿ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಸಾಕು ಒಂದು ಮೂರು ಟೇಬಲ್ ಸ್ಪೂನಷ್ಟು. ಇನ್ನು ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಬಾದಾಮಿನ ಸಣ್ಣದಾಗಿ ಹೆಚ್ಕೊಂಡು ಹಾಕೋತಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಅದು ಉಂಡೆ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡದಾಗಿ ಸಿಗಲ್ಲ, ಚಿಕ್ಕದಾಗೆಲ್ಲ ಕಟ್ಟೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ಹಾಕೋತಾ ಇದ್ದೀನಿ. ಇನ್ನು ಇದು ಕಾದು ಇದನ್ನೆಲ್ಲ ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಇದನ್ನು ನಾನು ಎರಡು ಕಪ್ ಆಗುವಷ್ಟು ರವೆನ ಹಾಕೋತಾ ಇದ್ದೀನಿ ಅದೇ ತುಪ್ಪಕ್ಕೇ. ಅದನ್ನು ನೀಟಾಗಿ ಕೈ ಆಡಿಸ್ಕೋತಾ ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕಾಗುತ್ತೆ ಇದನ್ನ, ಇಲ್ಲಾಂದರೆ ಒಂಥರ ಒತ್ತಿದ ಸ್ಮೆಲ್ ಥರ ಬಂದುಬಿಡುತ್ತೆ. ನಿಧಾನಕ್ಕೆ ಲೋ ಫ್ಲೇಮ್ನಲ್ಲೇ ಆಡ್ಸ್ ಕೈ ಆಡಿಸ್ಕೋತಾ ಇರಿ ನಿಧಾನಕ್ಕೆ. ಆಮೇಲೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಎರಡು ಕಪ್ಪು ರವೆ ಹಾಕಿದ್ವಲ್ಲ, ಈಗ ಒಂದು ಕಪ್ಪು ಹಾಕಿ ಹಾಕಬೇಕಾಗತ್ತೆ. ನಿಮ್ಗೆ ನೋಡಿ ಸ್ವೀಟ್ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಅನಿಸುತ್ತೆ. ನಂಗೆ ಒಂದು ಕಪ್ ಸಾಕು, ಸ್ವೀಟ್ ಜಾಸ್ತಿ ತಿನ್ನಲ್ವಲ್ಲ ಹಾಗಾಗಿ. ಇನ್ನು ನಾವು ಸಕ್ಕರೆ ಹಾಕಿದ್ದೀವಲ್ಲ, ಅದನ್ನು ನಿಧಾನಕ್ಕೆ ಕೈ ಆಡಿಸ್ಕೊತಾನೇ ಇರಬೇಕಾಗುತ್ತೆ. ಇನ್ನು ಆ ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಕಲರ್ ಬಂದಾದಮೇಲೆ ಸಕ್ಕರೆ ಎಲ್ಲ ಕರಗಿರುತ್ತೆ. ಆವಾಗ ನಿಧಾನಕ್ಕೆ ಹಾಲು ಹಾಕ್ಕೊಂತ ಹಾಕ್ಕೊಂತ ಕಲಿಸ್ಕೋಬೇಕಾಗುತ್ತೆ. ಒಂದೇ ಸಲ ಹಾಲು ಹಾಕಿ ಕಲಿಸ್ಬಿಟ್ರೆ ಅದು ಒಂದು ಗಟ್ಟಿ ಆಗೋಗುತ್ತೆ, ಗಂಟು ಗಂಟು ಥರ ಆಗೋಗುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ ಯಾವ ಕನ್ಸಿಸ್ಟೆನ್ಸಿಗೆ ಇರಬೇಕು ಅಂದರೆ ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಆವಾಗ ಇದು ಉಂಡೆ ಕಟ್ಟಕ್ಕೆ ಚೆನ್ನಾಗಿ ಉಂಡೆ ಎಲ್ಲ ಕಟ್ಟುತ್ತೆ. ನೋಡಿ ನಿಮಗೆ ಹಾಲು ಎಷ್ಟಾದರೂ ಹಾಕ್ಕೋಬೋದು, ನಾನು ಇದು ಜಾಸ್ತಿನೇ ಹಾಕೋತಾ ಇದ್ದೀನಿ. ಏನು ಇದೇನಾಗಿರುತ್ತೆ ಅಂದರೆ ಪ್ಯಾನ್ಗೆ ಹಿಡ್ಕೋಬಾರ್ದು, ಆ ಥರ ಇದ್ದರೆ ಇದು ಉಂಡೆ ಕಟ್ಟೋ ಹದಕ್ಕೆ ಬಂದಿದೆ ಅಂತ ಅರ್ಥ ಆಗುತ್ತೆ. ನೋಡಿ ಇದನ್ನು ಇವಾಗ ಇದಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಉಂಡೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ನಾವು ಪಾಕ ಮಾಡಬೇಕು ಅಂತ ಏನು ಟೆನ್ಷನ್ನೇ ಇರಲ್ಲ, ಎಷ್ಟು ಈಸಿಯಾಗಿ ರವೆ ಉಂಡೆನ ನಾವು ಮಾಡ್ಕೊ ಮನೆಯಲ್ಲೇ ಮಾಡ್ಕೋಬೋದು. ಬಿಗಿನರ್ಸ್ಗೆಲ್ಲನೂ ತುಂಬ ಯೂಸ್ ಆಗುತ್ತೆ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಅಯ್ಯೋ ಹೇಗೆ ಬರುತ್ತೋ ಏನೋ, ಪಾಕ ಇಲ್ಲದೆ ಇರೋ ಮಾಡ್ತಿದ್ದೀನಿ, ಅಮ್ಮ ಅವರೆಲ್ಲ ಪಾಕ ಇದ್ದಾಗ ಮಾಡ್ತಿದ್ರಲ್ಲ, ಹಾಗಾಗಿ ನಂಗೆ ತುಂಬ ಭಯ ಆಗೋಗಿತ್ತು. ಈ ಥರ ಟ್ರೈ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು, ಅದು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೋಡಿ, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.